Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಇವತ್ತು ಶಿವದೀಪೋತ್ಸವ. ಶಿವದೀಪೋತ್ಸವದ ಪ್ರಯುಕ್ತ ನಮ್ಮ ಬೆಂಗಳೂರು ದಕ್ಷಿಣ ಜಿಲ್ಲೆ ಮಾಗಡಿ ತಾಲೂಕು ಹೆಬ್ಬಳಲು ಗ್ರಾಮದಲ್ಲಿ ಕೆಲವು ಕಾರ್ಯಕ್ರಮಗಳು ನಡೀತಾ ಇದೆ. ಅದನ್ನು ನೀವೆಲ್ಲ ವೀಕ್ಷಿಸ್ಬೋದು. ಅನುಷ್ಟುಪ್ ಛಂದಃ ಸಂಕರ್ಷಣಮೂರ್ತಿಸ್ವರೋ ಆದಿತ್ಯಃ ಪರಮಪುರುಷಸ್ಯ ರುದ್ರೋ ದೇವತಾ ಅಗ್ನಿಕೃತಚರಮಾಯಾಮಿಷ್ಟಿಕಾಯಾಗಂ ಶತರುದ್ರಿಯೇ ಜಪೇ ವಿನಿಯೋಗಃ ಸಕಲಸ್ಯ ರುದ್ರಾಧ್ಯಾಯಸ್ಯ ಶ್ರೀರುದ್ರೋ ದೇವತಾ ಏಕಾ ಗಾಯತ್ರೀಶ್ಛಂದಃ ತಿಸ್ರೋऽನುಷ್ಟುಭಃ ತಿಸ್ರಃ ಪಂಕ್ತಯಃ ಸಪ್ತಾನುಷ್ಟುಭೋ ದ್ವೇ ಜಗತ್ಯೌ ಶ್ರೀ ಪರಮೇಷ್ಠ ಋಷಿ ಶ್ರೀ ಸಾಂಬ ಸದಾಶಿವೋ ದೇವತಾ ಶ್ರೀ ಭಗವಾನ್ ಸದಾಶಿವ ಪ್ರೀತ್ಯರ್ಥೆ ರುದ್ರಜಪ
ಓಂ ಅಗ್ನಿಹೋತ್ರಾತ್ಮನೆ
ಪೃಷ್ಟಾಭ್ಯೋ ನಮಃ. ದರ್ಶಪೂರ್ಣಮಾಸ್ಯಾತ್ಮನೆ ತರ್ಜನೀಭ್ಯೋ ನಮಃ. ಚಾತುರ್ಮಾಸ್ಯಾತ್ಮನೆ ಮಧ್ಯಮಾಭ್ಯೋ ನಮಃ. ನಿರೂಢಪಶುಂದಾತ್ಮನೆ ಅನಾಮಿಕಾಭ್ಯೋ ನಮಃ. ಜ್ಯೋತಿಷ್ಠೋಮಾತ್ಮನೆ ಕನಿಷ್ಠಿಕಾಭ್ಯೋ ನಮಃ. ಸರ್ವಕರ್ತಾತ್ಮನೆ ಕೃತಷ್ಟಾಭ್ಯೋ ನಮಃ. ಅಗ್ನಿಹೋತ್ರಾತ್ಮನೆ ಹೃದಯಾಯ ನಮಃ. ದರ್ಶಪೂರ್ಣಮಾಸ್ಯಾತ್ಮನೆ ಶಿರಸೇ ಸ್ವಾಹ. ಚಾತುರ್ಮಾಸ್ಯಾತ್ಮನೆ ಶಿಖಾಯ ವಷಟು. ನಿರೂಢವಶುಂದಾತ್ಮನೆ ಕವಚಾಯ ಜ್ಯೋತಿಷ್ಠೋಮಾತ್ಮನೆ ನೇತ್ರತ್ರಯಾಯ ವಷಟು. ಸರ್ವಕರ್ತಾತ್ಮನೆ ಹಸ್ತಾಯ ಪಟು. ಭೂರ್ಭುವಃ ದಿಗ್ಬಂಧಃ. ಧ್ಯಾನ.
ದದಾತಿ ಮಧವ್ಯೋ ಜಾಯತೆ ಏಕದಾ ಬ್ರಹ್ಮಣೋಪಹರತಿ ಏಕದೈವ ಯಜಮಾನಃ ಆಯುಷ್ತೇಜೋ ದದಾತಿ. ಓಂ ಗಣಾನಾಂ ತ್ವಾ ಗಣಪತಿಂ ಭವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನಶೃಣ್ವನ್ನೋತಿಭಿಃ. ಓಂ ಸಂಸಷ್ಟಂ ಧರ್ಮಮಯಂ ಸಮಾಹೃತಮಸ್ಮಭ್ಯಂ ದತ್ತಾಂ ಓಂ
ಅದನ್ನು ಮಡ್ಸ್ಕೊಂಬಂದಿತ್ತು, ಮಡ್ಸ್ಲಿಲ್ಲ, ಅವನೇ ಮಾಡ್ತಾರೆ.
ಮತ್ತೆ ಅನ್ನ ಆಯ್ತು, ಅದಕ್ಕೆ ಕಮ್ಮಿ ಆಯ್ತು, ತಟ್ಟೆ ಅನ್ನ ಆಯ್ತು.
ಮಾತಾಡ್ಬೇಡಿ, ಮಾತಾಡ್ಬೇಡಿ.
ಮಾತಾಡ್ಬೇಡಿ, ದೇವ್ರಿಗೆ ದಾರಿ ಕೊಡಿ. ಅಲ್ಲಿ ಯಾರೋ ಅಡ್ಡ ಇದ್ದಾರೆ.
ಭಗವಂತನ್ ನೋಡಿ ಎಲ್ಲರೂ ಬೆಳಕಲ್ಲಿ ಮಾತಾಡ್ಬೇಡಿ.
ಯಾರು ಇಲ್ಲ, ಯಾರು ಇಲ್ಲ.
ಈ ಕಡೆ ನೋಡ್ಬೇಡಿ, ಭಗವಂತನ್ ನೋಡಿ. ಆ ಬೆಳಕಲ್ಲಿ ಭಗವಂತನ್ ನೋಡಿ. ಶಿವದೀಪ ಇವತ್ತು ಕೈ ಮುಗೀರಿ, ಪ್ರಾರ್ಥನೆ ಮಾಡ್ಕೊಳ್ಳಿ.
ಮಂಜಪ್ಪ ಬನ್ನಿ ನೋಡ್ಕೊಂಡು.
ಶಂಭವೇ ನಮಃ. ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ
ಮೋಹಿನಿ ಕರುಣಾಕರಿ ಶಂಕರಿ, ಕರುಣಾಕರಿ ಶಂಕರಿ ದೇವಿ ಪಾರ್ವತಿ ಪರಮೇಶ್ವರಿ ದಯಾಪರೆ ತ್ರಿಭುವನ ಜನನಿ ಜಗನ್ಮೋಹಿನಿ ಅಭಯ ಪ್ರದಾಯಿನಿ ಪಾವನೆ ಪಾಹಿ ಮಾಂ ತ್ರಿಭುವನ ಜನನಿ ಜಗನ್ಮೋಹಿನಿ ವರಸತಿ ಕಲ್ಯಾಣಿ ಪರಶಿವ ಫಣಿವೇಣಿ ವರಸತಿ ಕಲ್ಯಾಣಿ ಪರಶಿವ ಫಣಿವೇಣಿ ಸ್ಮರಹರ ನಿಜರಾಣಿ ಸ್ಮರಹರ ನಿಜರಾಣಿ ಪರಮ ಗುಣಾಮಣಿ ವಾರಿಜ ಸಂಜಾತೆ ವಾಂಛಿತ ಫಲದಾತೆ ವಾರಿಜ ಸಂಜಾತೆ ವಾಂಛಿತ ಫಲದಾತೆ ವರ ಶುಭ ಗಾತ್ರೆ ವರ ಶುಭ ಗಾತ್ರೆ ನೀರಜನೇತ್ರೆ ಸುರನರ ಸೇವಿತೆ ಗಿರಿಜ ಪರಂಜ್ಯೋತಿ ಸುರನರ ಸೇವಿತೆ ಗಿರಿಜ ಪರಂಜ್ಯೋತಿ ಗೌರಿ ಜಗನ್ಮಾತೆ ಗೌರಿ ಜಗನ್ಮಾತೆ ಸುಜನ ಸಂಪ್ರೀತೆ ತ್ರಿಭುವನ ಜನನಿ ಜಗನ್ಮೋಹಿನಿ ಅಭಯ ಪ್ರದಾಯಿನಿ ಪಾವನೆ ಪಾಹಿ ಮಾಂ ತ್ರಿಭುವನ ಜನನಿ ಜಗನ್ಮೋಹಿನಿ. ಜಯ ಪಾರ್ವತಿ ಪದೇ.